ಈ ದಿನ ಕಲಬುರಗಿ ನಗರ ಪೊಲೀಸ್ ವಿವಿಧ ಠಾಣೆಗಳಲ್ಲಿ ಒಳ್ಳೆಯ ಕೆಲಸ ಮಾಡಿರುವ ಪ್ರಕರಣಗಳನ್ನು ತಮ್ಮ ಮುಂದೆ ಇದ್ದೀವಿ ಅದರಲ್ಲಿ ಪ್ರಥಮವಾಗಿ ವಿಶ್ವವಿದ್ಯಾಲಯ ಪೊಲೀಸ್ ಸ್ಟೇಷನ್ನ ಇನ್ಸ್ಪೆಕ್ಟರ್ ಸುಶೀಲ್ ಎ ಸಿ ಪಿ ಸಬರ್ಬನ್ ರಾಜಣ್ಣ ಮತ್ತು ಅವರ ಟೀಮ್ ಅದರಲ್ಲಿ ವಿಶೇಷವಾಗಿ ಎಸ್ ಐ ಸೈಯದ್ ಗೌಸ್ ಮತ್ತು ಸಿಬ್ಬಂದಿಯವರಾದ ಸಂಜಯ್ ಕುಮಾರ್ ಪ್ರಕಾಶ್ ರಾಜ್ಕುಮಾರ್ ಪ್ರಕಾಶ್ ಬಾಗೇವಾಡಿ ನಾಗೇಂದ್ರ ಮತ್ತು ಎಲ್ಲರೂ ಸೇರಿ ಒಂದು ಒಳ್ಳೆಯ ಒಂದು ಅಂತಾರಾಜ್ಯ ಹಗಲು ಕಣ್ಣು ಕನ್ನ ಕಳವು ಮಾಡ್ತಾ ಇರುವ ಆರೋಪಿಯನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಅದರಲ್ಲಿ ಬಂಧಿತನಾದ ಆರೋಪಿ ಹೆಸರು ಸೈಯದ್ ಹಮೀದ್ ಮೆಹಬೂಬ್ ಅಂತ ಸುಮಾರು ನಲವತ್ತೇಳು ವರ್ಷ ಮೂಲತಃ ತೆಲಂಗಾಣದ ಹೈದರಾಬಾದ್ ಅವನು ಈ ಕಳೆದ ಕೆಲವು ತಿಂಗಳುಗಳಿಂದ ನಗರದಲ್ಲಿ ಹಗಲು ಕಣ್ಣು ಕಳುವಾಗ್ತಾಯಿದ್ದವು ಅದರಲ್ಲಿ ನಾವು ವಿಶೇಷ ತಂಡವನ್ನು ಮಾಡಲಾಗಿತ್ತು ಮತ್ತು ಕೆಲವು ಸಾಕ್ಷ್ಯಗಳನ್ನು ಏನೇನು ಲೀಡ್ಸ್ ಇದೆ ಅದರಲ್ಲಿ ತನಿಖೆಯನ್ನು ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೀವಿ ಅದರಲ್ಲಿ ಕೆಲವು ನಮಗೆ ದೊರೆತ ಸಿ ಸಿ ಟಿ ವಿ ಕ್ಯಾಮ್ರಾಗಳು ಆ ಸಿ ಸಿ ಟಿ ವಿ ಟ್ರೇಲ್ ಮೇಲುಗಡೆ ಒಬ್ಬ ಅನುಮಾನಾಸ್ಪದ ವ್ಯಕ್ತಿಯ ಒಂದು ಲೀಡ್ ಸಿಗುತ್ತೆ ಅದರ ಮೇಲೆಗೆ ಬೆನ್ನತ್ತಿದಾಗ ಅವನು ಒಂದು ಬ್ಲ್ಯಾಕ್ ಕಲರ್ ಸ್ಕೂಟಿಯಲ್ಲಿ ಬಂದು ಅಪರಾಧ ಮಾಡ ಗೊತ್ತಾಗುತ್ತೆ ಮತ್ತು ಇನ್ನಷ್ಟು ನಾವು ತನಿಖೆ ಮಾಡಿದಾಗ ಅವನು ಏನು ಆರೋಪಿ ಇದ್ದಾನೆ ಅವನು ರೈಲ್ವೆ ಸ್ಟೇಷನ್ ಹತ್ರ ಹೋಗಿ ಬ್ಲ್ಯಾಕ್ ಸ್ಕೂಟಿಯನ್ನು ಡ್ರಾಪ್ ಮಾಡಿ ಮತ್ತು ಅಲ್ಲಿಂದ ಟ್ರೈನಿಗೆ ಸಂಚಾರ ಮಾಡೋದ್ರ ಬಗ್ಗೆ ಮಾಹಿತಿ ಬರುತ್ತೆ ಮತ್ತು ಈ ಟೀಮ್ ಇನ್ನೂ ಹೆಚ್ಚಿನ ಮಾಹಿತಿ ಕಲೆ ಹಾಕಿದಾಗ ಆರೋಪಿಯನ್ನು ಐಡೆಂಟಿಫೈ ಮಾಡ್ತಾರೆ ಮಾಡಿ ಅವನನ್ನು ತೆಲಂಗಾಣ ಹೈದರಾಬಾದ್ನಿಂದ ಬಂಧನ ಮಾಡಿ ಕದುಕೊಂಡು ಬರೋ ಯಶಸ್ವಿಯಾಗಿದ್ದಾರೆ ಅವನ ಬಂಧನದಿಂದ ಒಟ್ಟು ಏಳು ಹಗಲು ಕಣ್ಣು ಕನ್ನ ಕಳವು ಪ್ರಕರಣಗಳು ಪತ್ತೆಯಾಗಿದ್ದಾವೆ ನಿಯರ್ಲಿ ಹನ್ನೊಂದು ಲಕ್ಷ ಬೆಲೆ ಬಾಳುವ ಚಿನ್ನಾಭರಣಗಳು ಕೂಡ ಮತ್ತು ಅವನು ಕತ್ತೆಗೆ ಉಪಯೋಗಿಸುತ್ತಿದ್ದ ಏನು ಒಂದು ರಾಡ್ ಇದೆ ಹೌಸ್ ಬ್ರೇಕ್ ಮಾಡಲಿಕ್ಕೆ ಅದನ್ನು ಕೂಡ ವಶಪಡಿಸ್ಕೊಳ್ಳಿ ಯಶಸ್ವಿಯಾಗಿದ್ದಾರೆ ಮತ್ತು ಈ ಒಂದು ಮೋಡಸ್ ಏನಂತಂದರೆ ಈ ಹೈದರಾಬಾದ್ನಿಂದ ಇಲ್ಲಿ ಟ್ರೈನಿಗೆ ಗೂಡ್ಸ್ಗೆ ಅವನು ಬೈಕ್ ಹಾಕ್ತಾನೆ ಬ್ಲ್ಯಾಕ್ ಕಲರ್ ಏನು ಸ್ಕೂಟಿ ಇದೆ ಅವನು ಗೂಡ್ಸ್ ಟ್ರೈನಿಗೆ ಹಾಕ್ತಾನೆ ಮತ್ತು ಇಲ್ಲಿ ಬಂದು ಅದನ್ನು ತೆಗೆದುಕೊಂಡು ರೆಕ್ಕಿ ಮಾಡಲಿಕ್ಕೆ ಮತ್ತು ಅಪರಾಧ ಮಾಡಲಿಕ್ಕೆ ಆ ವಾಹನವನ್ನು ಬಳಸ್ತಾನೆ ಮತ್ತು ಅಪರಾಧ ಮುಗಿದ ನಂತರ ಮತ್ತೆ ಅದನ್ನು ಗೂಡ್ ಸ್ಟ್ರೇನಿಗೆ ಹಾಕಿ ವಾಪಸ್ ಇದನ್ನು ಹೈದರಾಬಾದಿಗೆ ಇದ್ದ ಸೊ ಅದಕ್ಕೆ ನಮಗೆ ಕೆಲವು ಟೆಕ್ನಿಕಲ್ ನೀಡ್ಸು ಸಿಕ್ಕಿದೆ ಮತ್ತು ಅವನು ಸಂಚಾರ ಮಾಡ್ತಾ ಇರೋದು ಯಾವ ಡೇಟಿಗೆ ಅಫೆನ್ಸ್ ಆಗಿದೆ ಆ ಟೈಮಲ್ಲಿ ಅವನು ಬಂದು ಓಡಾಡ್ತಾ ಇರಬೇಕಾದಾಗ ಏನು ಸಿ ಸಿ ಟಿ ವಿ ಫುಟೇಜಲ್ಲಿ ನಮಗೆ ಕ್ಯಾಪ್ಚರ್ ಆಗಿತ್ತು ಉದಾಹರಣೆಗೆ ಏನು ಇದು ಇದೆ ನಮ್ಮದು ಬ್ಲ್ಯಾಕ್ ಕಲರ್ ಸ್ಕೂಟಿ ಅದರಲ್ಲಿ ಏನು ಸಂಚಾರ ಮಾಡ್ತಿದ್ದೆ ಅದನ್ನು ಕೂಡ ನಮಗೆ ಸಿಕ್ಕಿದೆ ಮತ್ತು ಅವನು ಸಂಚಾರ ಮಾಡ್ತಾ ಇರಬೇಕಾದ್ರೆ ಏನು ಟ್ರೈನ್ ಟಿಕೆಟ್ ಸೈಮಲ್ಟೇನಿಯಸ್ಲಿ ಮೂಮೆಂಟ್ ಬಗ್ಗೆ ನಮಗೆ ಅದನ್ನು ಕೂಡ ಮಾಹಿತಿಯನ್ನು ಕಲೆ ಹಾಕಲಿಕ್ಕೆ ಯಶಸ್ವಿಯಾಗದ ಹಾಗಾಗಿ ನಾನು ಎಂಟೈರ್ ತಂಡಕ್ಕೆ ಅಭಿನಂದನವನ್ನು ಸಲ್ಲಿಸ್ತಾ ಇದ್ದೀನಿ ಏನು ಹೇಳಿ ಹಾಂ ಇವನು ಇಲ್ಲಿ ನಮ್ಮ ನಗರದಲ್ಲಿ ಫಸ್ಟ್ ಟೈಮ್ ಅರೆಸ್ಟ್ ಆಗ್ತಾಯಿದ್ದಾನೆ ಮತ್ತು ಇವನು ಈಗ ಆಲ್ರೆಡಿ ತುಂಬಿದಾಗ ಅಂತಾರಾಜ್ಯ ಕನ್ನ ಮಾಡೋರು ಇದ್ದಾನೆ ಇವನು ಅಂತರ್ಜಿಲ್ಲಾ ಮತ್ತು ಅಂತರಾಜ್ಯ ಯಾಕಂತಂದರೆ ಇವನು ತೆಲಂಗಾಣದ ವಿವಿಧ ನಗರಗಳಲ್ಲಿ ಜೈರಾಬಾದ್ ಇರ್ಬೋದು ಸಿಕಿಂದ್ರಾಬಾದ್ ಇರ್ಬೋದು ವಾರಂಗಲ್ ಇರ್ಬೋದು ಹೈದರಾಬಾದ್ ಇರ್ಬೋದು ಹಾಗೆ ವಿವಿಧ ನಗರಗಳಲ್ಲಿ ಕೂಡ ಮೇಲೆ ಅರವತ್ತಕ್ಕಿಂತ ಹೆಚ್ಚು ಅಲ್ಲಿ ಪ್ರಕರಣಗಳಿದ್ದಾವೆ ಮತ್ತು ಇತ್ತೀಚೆಗೆ ಅವನು ಇಲ್ಲಿ ಕಲಬುರಗಿ ನಗರದಲ್ಲಿ ಬಂದು ಒಂದೇ ಏರಿಯಾ ಸೆಲೆಕ್ಟೆಡ್ ಈ ಕಲಬುರಿ ನಗರದ ಔಟ್ಸ್ಕರ್ಟ್ಸ್ ಎಸ್ಪೆಷಲಿ ಯೂನಿವರ್ಸಿಟಿ ಲಿಮಿಟ್ಸ್ಗಳಲ್ಲಿರುವ ಏರಿಯಾಗಳಲ್ಲಿ ಟಾರ್ಗೆಟ್ ಮಾಡಿ ಅಪರಾಧ ಇತ್ತು ಹಾಗಾಗಿ ಇದನ್ನು ಸ್ಪೆಷಲ್ ಟೀಮ್ ಮಾಡಿ ಅವರು ಪತ್ತೆ ಮಾಡಲಿಕ್ಕೆ ನಾವು ಫಾರ್ಮ್ ಮಾಡಿದ್ವಿ ತಂಡ ಅವನನ್ನು ಪತ್ತೆ ಮಾಡುವಲ್ಲಿ ಮತ್ತು ಬಂಧನ ಮಾಡುವ ಯಶಸ್ವಿಯಾಗಿದ್ದಾರೆ ಹಾಗಾಗಿ ಎಂಟೈರ್ ಟೀಮಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ ಏನು ಹೇಳಿ ಇಲ್ಲಿ ಮಾತ್ರ ಈಗ ಇಲ್ಲಿ ಸ್ಟಾರ್ಟ್ ಮಾಡಿದ್ದು ಇಲ್ಲಿ ಕಲಬುರ್ಗಿ ನಗರದಲ್ಲಿ ಅವಂದೇ ಬೈಕ್ ಅದು ಬೈಕ್ ಟೋಟಲ್ ಏಳು ಅಪರಾಧಗಳಾಗಿದ್ದಾರೆ ಬಂದು ಒಂದು ಒಂದ್ ಎರಡು ಮೂರು ದಿವಸ ಹಾಲ್ಟ್ ಮಾಡ್ತಾನೆ ರೆಕ್ಕಿ ಮಾಡ್ತಾನೆ ಮತ್ತು ಬೇಸಿಕಲಿ ಇವನು ಡೇ ಎಚ್ ಬಿ ಟಿ ಮಾಡೋ ಅಂತಾನೆ ಅಂದರೆ ಹಗಲು ಹಗಲು ಕನ್ನ ಕಳು ಮಾಡ್ತಾನೆ ಸೊ ಡೇ ಟೈಮಲ್ಲಿ ಅಪರಾಧ ಮಾಡಿ ಮತ್ತೆ ಯಶಸ್ವಿ ಆದ ತಕ್ಷಣ ತಿರುಗಿ ಹೈದರಾಬಾದ್ ಹೋಗ್ತಾನೆ ಸಿಂಗಲ್ ಅಫೆಂಡ್ ಅವನು ಒಬ್ಬನೇ ಬಂದು ಅಪರಾಧ ಮಾಡ್ತಾನೆ ಒಬ್ಬನೇ ಬಂದು ರೆಕ್ಕಿ ಮಾಡ್ತಾನೆ ಸೊ ಎಂಟೈರ್ ಈವೆನ್ ಅಲ್ಲಿ ಬೇರೆ ಕಡೆಯೂ ಇದ್ದದ್ದು ಮೆಜಾರಿಟಿ ಎಲ್ಲ ಅವನು ಸಿಂಗಲ್ ಅಫೆಂಡರು ಕಳೆದ ಒಂದು ಮೂರ್ನಾಲ್ಕು ತಿಂಗಳುಗಳಿಂದ ಅವನ ಆಕ್ಟಿವಿಟಿ ಜಾಸ್ತಿ ಆಗಿತ್ತು ಔಟ್ಸ್ಕರ್ಟ್ಸ್ಗಳಲ್ಲಿರುವ ಮನೆಗಳು ಮತ್ತು ಇಂಡಿಯಾ ಏನು ಐಸೋಲೇಟೆಡ್ ಮನೆಗಳಿರ್ತವೆ ಅಂಥ ಒಂಟಿ ಮನೆಗಳನ್ನು ಹೆಚ್ಚಿನದಾಗಿ ಟಾರ್ಗೆಟ್ ಮಾಡುವಂಥದ್ದು ಎಲ್ಲಿ ನಿಮಗೆ ಈಗ ಹೆಚ್ಚಿನದಾಗಿ ಏನು ಅಫೆನ್ಸಸ್ ಆಗಿದ್ದಾವೆ ಯಾವುದೂ ಮನೆಗಳಿಗೆ ಸಿ ಸಿ ಟಿ ವಿ ಇಲ್ಲ ನಮಗೆ ಸಿಕ್ಕಿದ್ದು ಆ ಮೂಮೆಂಟ್ಗಳಲ್ಲಿ ವಿತಿನ್ ಫೈವ್ ಹಂಡ್ರೆಡ್ ಮೀಟರು ಆ ರೇಡಿಯೋಸಲ್ಲಿ ನಾವು ಮನೆಗಳನ್ನು ಅದು ಸಿ ಸಿ ಟಿ ವಿಗಳನ್ನು ಚೆಕ್ ಮಾಡಿದಾಗ ನಮಗೆ ಕೆಲವು ಸಾಕ್ಷಿಗಳು ಸಿಕ್ಕಿತ್ತು ಆ ಸಾಕ್ಷಿಗಳ ಆಧಾರದ ಮೇಲೆ ಈ ಆರೋಪಿಯನ್ನು ಪತ್ತೆ ಹಚ್ಚಲಿಕ್ಕೆ ಟೀಮ್ ಯಶಸ್ವಿಯಾಗಿದೆ